ಸ್ನೇಹಿತರೆ, ಸಾಮಾನ್ಯವಾಗಿ ಬೇರೆ ಭಾಷೆಗಳ ಚಿತ್ರರಂಗಕ್ಕೆ ಹೋಲಿಸಿದರೆ ನಮ್ಮಲ್ಲಿ ಸ್ಟಾರ್ಗಳ ಚಿತ್ರಗಳು ಒಟ್ಟಿಗೆ ಬಿಡುಗಡೆ ಆಗುವುದು ಅಪರೂಪದಲ್ಲಿ ಅಪರೂಪ. ಹಾಗೊಮ್ಮೆ ಈಗೊಮ್ಮೆ ಮಾತ್ರ ಜಿದ್ದಿಗೆ ಜಿದ್ದಿಗೆ ಬಿದ್ದು ಕೆಲವರು ಹಿಂದೆ ಮುಂದೆ ತಮ್ಮ ಚಿತ್ರಗಳನ್ನು ಬಿಡುಗಡೆ ಮಾಡ್ತಾರೆ. ಆದರೆ ತಾವು ಅಂದುಕೊಂಡ ಸಕ್ಸಸ್ ಮಾತ್ರ ಸಿಕ್ಕಿದ್ದು ಕಡಿಮೆ. ಹಾಗಾಗಿನೇ ದೊಡ್ಡ ಸ್ಟಾರ್ ಸಿನಿಮಾಗಳು ಒಂದೇ ಸಲ ರಿಲೀಸ್ ಆದರೆ ಅಥವಾ ಒಂದು ದೊಡ್ಡ ಸಿನಿಮಾ ರಿಲೀಸ್ ಆದ ಮೇಲೆ ಒಂದು ವಾರದ ನಂತರ ಇನ್ನೊಂದು ಸಿನಿಮಾ ರಿಲೀಸ್ ಆದರೆ ಆಗ ನಷ್ಟ ಆಗೋದು ನಮ್ಮ ಚಿತ್ರರಂಗಕ್ಕೇನೆ ಎಂಬ ಅಭಿಪ್ರಾಯವನ್ನು ಕೆಲವರು ವ್ಯಕ್ತಪಡಿಸ್ತಾರೆ. ಅಂಥದ್ರಲ್ಲಿ ಒಂದೇ ದಿನ ಅಥವಾ ಒಂದೇ ವಾರದಲ್ಲಿ ದೊಡ್ಡ ಸ್ಟಾರ್ ಸಿನಿಮಾಗಳು ರಿಲೀಸ್ ಆದರೆ ಪ್ರೇಕ್ಷಕರು ಕೂಡ ಯಾವ ಸಿನಿಮಾ ನೋಡಬೇಕೆಂಬ ಗೊಂದಲದಲ್ಲಿ ಇರ್ತಾರೆ. ಅವಾಗ ಎರಡು ಸಿನಿಮಾಗಳಿಗೂ ಕೂಡ ನಷ್ಟ ಆಗುತ್ತೆ. ಆದರೂ ಕೂಡ ಇಂಥ ಸಾಹಸವನ್ನ ಅವಾಗ ಅವಾಗ ಇಲ್ಲಿ ಮಾಡಲಾಗ್ತದೆ. ಅದರಲ್ಲಿ ಕೆಲವು ಸಿನಿಮಾಗಳು ಹಿಟ್ಟಾದರೆ ಕೆಲವು ಸಿನಿಮಾಗಳು ಫ್ಲಾಪ್ ಆಗಿದ್ವು. ಇವಾಗ ಸದ್ಯಕ್ಕೆ ಮತ್ತೆ ಅಂತ ಬೆಳವಣಿಗೆ ನಡೆಯುವ ಎಲ್ಲ ಲಕ್ಷಣಗಳು ಈಗ ಕಾಣ್ತಾ ಇದ್ದಾವೆ. ಹೌದು ಸ್ನೇಹಿತರೆ, ಸ್ಟಾರ್ಗಳ ಮೂರು ದೊಡ್ಡ ಸಿನಿಮಾಗಳು ಒಂದೇ ತಿಂಗಳಲ್ಲಿ ರಿಲೀಸ್ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಅದರಲ್ಲಿ ಮೊದಲನೇದಾಗಿ ದರ್ಶನ್ ಅಭಿನಯದ the devil cinema. ಹೌದು, ದರ್ಶನ್ ಅವರು ಜೈಲಲ್ಲಿದ್ದರೂ ಕೂಡ ಅಭಿಮಾನಿಗಳಲ್ಲಿ ಖುಷಿ ಇದೆ. ಕಾರಣ ಡೆವಿಲ್ ಚಿತ್ರದ ಹಾಡು ರಿಲೀಸ್ ಆಗಿದೆ ಮತ್ತೆ ಸಿನಿಮಾದ ರಿಲೀಸ್ ಡೇಟ್ ಕೂಡ ಇದೇ ಡಿಸೆಂಬರ್ ಹನ್ನೆರಡಕ್ಕೆ ಅನೌನ್ಸ್ ಆಗಿದೆ. ಹಾಗಾಗಿ ದರ್ಶನ್ ಅಭಿಮಾನಿಗಳು ಸದ್ಯಕ್ಕೆ ಖುಷಿಯಲ್ಲಿದ್ದಾರೆ. ಆದರೆ ದರ್ಶನ್ ಅಭಿಮಾನಿಗಳಿಗೆ ನಿರಾಸೆ ವಿಚಾರ ಏನಂದ್ರೆ, ಅದೇ ತಿಂಗಳಲ್ಲಿ ಇನ್ನೂ ಎರಡು ದೊಡ್ಡ ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದಾವೆ. ಹೌದು, ಅದೇ ಡಿಸೆಂಬರ್ ತಿಂಗಳಲ್ಲಿ ಶಿವರಾಜ್ ಕುಮಾರ್, Upendra ಮತ್ತೆ RajBShetty ಅಭಿನಯದ forty five cinema release ಆಗ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಚಿತ್ರತಂಡ ಈ ಘೋಷಣೆಯನ್ನ ಮಾಡಲಾಗಿದೆ. ಇದರ ನಡುವೆ KicchaSudeep ಅವರ ಸಿನಿಮಾ ಕೂಡ ಇದೇ ಡಿಸೆಂಬರ್ ತಿಂಗಳಲ್ಲಿ ರಿಲೀಸ್ ಆಗುವ ಎಲ್ಲ ಸಾಧ್ಯತೆಗಳು ಇದೆ ಅಂತೆ. ಹೌದು, ಮ್ಯಾಕ್ಸ್ ಸಿನಿಮಾ ನಿರ್ದೇಶನ ಮಾಡಿದ ವಿಜಯ್ ಕಾರ್ತಿಕೇಯ ಜೊತೆ KicchaSudeep ಅವರು ಇನ್ನೊಂದು ಸಿನಿಮಾ ಮಾಡ್ತಿದ್ದಾರಂತೆ. ಆದರೆ ಆ ಸಿನಿಮಾಕ್ಕೆ ಇನ್ನೂ ಟೈಟಲ್ ಘೋಷಣೆ ಆಗಿಲ್ಲ. ಆದರೆ ಸಿನಿಮಾದ ಶೂಟಿಂಗ್ ಮಾತ್ರ ಅದ್ದೂರಿಯಿಂದ ಸಾಗುತ್ತಿದೆ. ಇದೇ ವರ್ಷದಲ್ಲಿ ಈ ಸಿನಿಮಾ ರಿಲೀಸ್ ಮಾಡುವ ಪ್ಲಾನ್ ಇಂದಾಗಿ ಸಿನಿಮಾ ಶೂಟಿಂಗ್ ಮಾಡ್ತಿದ್ದಾರಂತೆ. ಹಾಗಾಗಿ ಇದೇ ಡಿಸೆಂಬರ್ ತಿಂಗಳಲ್ಲಿ ಈ ಸಿನಿಮಾ ರಿಲೀಸ್ ಮಾಡುವ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಹಾಗಾಗಿ ಒಟ್ಟಿನಲ್ಲಿ ಈ ಮೂರು ಸಿನಿಮಾಗಳು ಒಂದೇ ತಿಂಗಳಲ್ಲಿ ರಿಲೀಸ್ ಆದರೆ ಹೇಗೆ ಎನ್ನುವ ಪ್ರಶ್ನೆಗಳನ್ನ ಕೆಲವರಲ್ಲಿ ಕಾಡ್ತಾ ಇದೆ. ಯಾಕೆಂದ್ರೆ ಮೂರು ಸಿನಿಮಾಗಳು ಒಂದೇ ತಿಂಗಳಲ್ಲಿ ರಿಲೀಸ್ ಆದರೆ ವ್ಯಾಪಾರದ ಮೇಲೆ ಪೆಟ್ಟು ಬೀಳುವ ಸಾಧ್ಯತೆ ಇದೆ. ಹಾಗಾಗಿ ಡೆವಿಲ್ ಮತ್ತೆ ಫಾರ್ಟಿ ಫೈವ್ ಚಿತ್ರತಂಡದವರು ಇದೆಲ್ಲ ಯೋಚನೆ ಮಾಡಿ ತಮ್ಮ ಸಿನಿಮಾಗಳ ಡೇಟನ್ನು ಹಿಂದೆ ಮುಂದೆ ಮಾಡ್ತಾರೆ ಎಂಬ ಅನುಮಾನ ಇದೆ. ಅಂಥದ್ರಲ್ಲಿ KicchaSudeep ಅವರು ತಮ್ಮ ಸಿನಿಮಾದ ಡೇಟನ್ನು ಮುಂದಕ್ಕೆ ಹಾಕ್ತಾರಾ ಎನ್ನುವ ಪ್ರಶ್ನೆಗಳನ್ನು ಹಲವರಲ್ಲಿ ಕಾಡ್ತಾ ಇದೆ. ಇನ್ನು ವ್ಯಾಪಾರದ ಲೆಕ್ಕಾಚಾರ ಏನೇ ಇರಲಿ, ಇದೇ ವರ್ಷ ಆ ಮೂರು ಸಿನಿಮಾಗಳು ರಿಲೀಸ್ ಆಗಲಿ ಎಂಬುದೇ ನಮ್ಮ ಆಸೆ. ಇವಾಗ ನೀವೇ ಹೇಳಿ ಸ್ನೇಹಿತರೆ, ಯಾವ ಸಿನಿಮಾಕ್ಕಾಗಿ ನೀವು ಕಾಯ್ತಿದ್ದೀರಿ? ಡಿಸೆಂಬರ್ ತಿಂಗಳಲ್ಲಿ ಒಟ್ಟಿಗೆ ಮೂರು ಸಿನಿಮಾ ರಿಲೀಸ್ ಆದರೆ ಫಸ್ಟು ನೋಡೋದು ನೀವು ಯಾವ ಸಿನಿಮಾ ಮತ್ತು ನಿಮಗೆ ಯಾವ ಹೀರೋ ಇಷ್ಟ ಎಂಬುದನ್ನು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.